ಭಗತ್ ಸಿಂಗ್ ಅವರ ಹುತಾತ್ಮ ದಿನ ಅಂಗವಾಗಿ ಪಂಜಿನ ಮೆರವಣಿಗೆ. ಯುವಕರು ಉನ್ನತ ವೈಚಾರಿಕತೆ ಬೆಳೆಸಿಕೊಳ್ಳಬೇಕೆಂದು ಎಐಯುಟಿಸಿಯುಸಿ ಕಾರ್ಮಿಕ ಸಂಘಟನೆಯ ರಾಜ್ಯ ಮುಖಂಡರಾದ ಮಹೇಶ್ ನಾಡಗೌಡ ಹೇಳಿದರು. ಇಪ್ಪತ್ತಾರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ಜೇವರ್ಗಿ ಪಟ್ಟಣದಲ್ಲಿ All India Democratic Youth Organisation ಹಾಗೂ ಭಗತ್ ಸಿಂಗ್ ಸೇವಾ ಸಮಿತಿ ಜಂಟಿಯಾಗಿ ಹಮ್ಮಿಕೊಂಡಿದ್ದ ಶಹೀದ್ ಭಗತ್ ಸಿಂಗ್ ಅವರ ತೊಂಬತ್ನಾಲ್ಕನೇ ಹುತಾತ್ಮ ದಿನದ ಅಂಗವಾಗಿ ಪಂಜಿನ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅವರು ಮಾತನಾಡಿದರು. ಮುಂದುವರೆದು ಅವರು ಭಗತ್ ಸಿಂಗ್ ಅವರು ವೈಜ್ಞಾನಿಕ ವಿಚಾರ ತಿಳಿದುಕೊಳ್ಳುವುದರಲ್ಲಿ ಬಹಳ ಎತ್ತರ ಸ್ಥಾನದಲ್ಲಿದ್ದರು ಹಾಗೂ ಕೋಮುವಾದವನ್ನು ಬಹಳ ಪ್ರಬಲವಾಗಿ ವಿರೋಧಿಸಿದರು. ಸ್ವಾತಂತ್ರ್ಯ ನಂತರ ದೇಶದಲ್ಲಿ ಎಲ್ಲ ರೀತಿಯ ಅಧಿಕಾರವೂ ಕಾರ್ಮಿಕ ವರ್ಗಕ್ಕೆ ಸೇರಬೇಕು ಎಂಬ ಆಸೆ ಭಗತ್ ಸಿಂಗ್ ಅವರದಾಗಿತ್ತು. ಆದರೆ ಇಂದು ಅವರು ಕಂಡಂತಹ ಕನಸು ನನಸಾಗಿಲ್ಲ. ಬ್ರಿಟಿಷರ ಬದಲಿಗೆ ನಮ್ಮದೇ ದೇಶದ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಅಧಿಕಾರ ವಹಿಸಿ ಬಡ ಕಾರ್ಮಿಕರನ್ನ ಶೋಷಣೆ ಮಾಡುತ್ತಿದ್ದಾರೆ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲತೆಯನ್ನು ಹರಿಬಿಡುವುದರಿಂದ ಯುವಜನರ ನೈತಿಕ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಹೀಗಾಗಿ ಕೊಲೆ, ದರೋಡೆ, ಅತ್ಯಾಚಾರಗಳಂತಹ ಪ್ರಕರಣಗಳು ಹೆಚ್ಚುತ್ತಿವೆ. ಇದರಿಂದ ಭಗತ್ ಸಿಂಗರ ವಿಚಾರಗಳನ್ನು ತಿಳಿದುಕೊಂಡು ಯುವ ಜನರು ನೈತಿಕವಾಗಿ ಮತ್ತು ವೈಚಾರಿಕವಾಗಿ ತಿಳಿದುಕೊಂಡು ಅನ್ಯಾಯದ ವಿರುದ್ಧ ಒಗ್ಗಟ್ಟಾಗಿ ಭಗತ್ ಸಿಂಗ್ ಅವರ ಕನಸಿನ ಸಮಾಜವಾದಿ ಭಾರತ ಕನಸು ನನಸಾಗಲು ಮುಂದೆ ಬರಬೇಕೆಂದು ಹೇಳಿದರು.
माता की बोलो भारत माता की।
ಸರ್, ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಹೇಳ್ರಿ, ಭಗತ್ ಸಿಂಗ್ ಅವ್ರ ಬಗ್ಗೆ.
ಇಷ್ಟು ವರ್ಷ ಸರ್ ಈ ಜೇವರ್ಗಿಯಲ್ಲಿ ಮಾಡಿದ್ದಿಲ್ರಿ. ಈಗ ಎ I D O ಸಂಘಟನೆಯಿಂದ ನಮ್ಗೆ ಸಿಕ್ಕಿದ್ದು ಒಳ್ಳೆ ಖುಷಿ ಆಗ್ಯದ್ರಿ. ಅದೇ ಕಾರಣ ಈ ಒಂದು ಫಂಕ್ಷನ್ ಮಾಡ್ಲಿಕ್ಕೆ ನಮ್ಗೆ ಆ, ಎಲ್ಲ ಯುವಕರ ಬೆಂಬಲ ಹಾಗೂ ಜೇವರ್ಗಿ ತಾಲೂಕಿನ ಎಲ್ಲ ಸದಸ್ಯರ ಬೆಂಬಲ ಬೇಕಾಗಿರ್ತದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತೀವಿ ಅಂತ ಹೇಳಿ.
भारत माता की इनकलाब भगत सिंह अमर है, इनकलाब जिंदाबाद, बोलो भारत माता की।
ಸಮಾಜವಾದಿ ಭಾರತ ಕನಸು ನನಸಾಗಲು ಮುಂದೆ ಬರಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಉಪನ್ಯಾಸಕರಾದ ಸುರೇಶ್ ಹಿರೇಮಠ್, ಜಗನ್ನಾಥ್, ಆ, ರಾಜು ರದ್ದೇವಾಡಗಿ, ರಮೇಶ್ ದೇವ್ಕರ್, ದೇವರಾಜ್ ದೊಡ್ಮನಿ ಈ ಮುಂತಾದವರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಪಾಟೀಲ್.
अमर है, भगत सिंह लाल सलाम, लाल सलाम। भगत सिंह, राजगुरु, सुखदेव अमर है, अमर है। ಭಗತ್ ಸಿಂಗರ ವಿಚಾರ ಎಲ್ಲೆಲ್ಲ.